ಬೆಳಿಗ್ಗೆ ನಿದ್ದೆಯಿಂದ ಎದ್ದ ಕೂಡಲೇ ಈ ಕೆಲಸಗಳನ್ನು ಮಾಡಬಾರದು. ಮಾಡಿದರೆ ಎಲ್ಲವೂ ನಷ್ಟವೇ ಮತ್ತು ದರಿದ್ರವನ್ನು ತರುತ್ತದೆ. ಪ್ರತಿದಿನ ಎದ್ದ ಕೂಡಲೇ ಎಲ್ಲರೂ ಯಾವುದೋ ಒಂದು ವಸ್ತುವನ್ನು ನೋಡುತ್ತಾ ಇರುತ್ತಾರೆ. ಇನ್ನು ಕೆಲವರು ಕನ್ನಡಿಯಲ್ಲಿ ತಮ್ಮ ಮುಖವನ್ನು, ಕೈಯಲ್ಲಿ ಹಾಕಿಕೊಂಡಿರುವಂತಹ ಉಂಗುರಗಳನ್ನು ನೋಡುತ್ತಾ ಇರುತ್ತಾರೆ. ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಅಭ್ಯಾಸಗಳು ಇರುತ್ತದೆ. ಆದರೆ ಈ ರೀತಿ ಮಾಡುವುದು ದರಿದ್ರವೆಂದು ಹೇಳಲಾಗುತ್ತದೆ. ಕೆಲವರು ಬೆಳಿಗ್ಗೆ ಎದ್ದ ಕೂಡಲೇ ತಲೆ ಬಾಚಿಕೊಂಡು ಮನೆ ಕೆಲಸಗಳನ್ನು ಪ್ರಾರಂಭಿಸುತ್ತಾರೆ. ಈ ರೀತಿ ಮಾಡುವುದರಿಂದ ದರಿದ್ರವನ್ನುವುದು ಬರುತ್ತದೆ. ಕೆಲವರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಹಲ್ಲುಗಳನ್ನು ಶುಚಿ ಮಾಡಿಕೊಳ್ಳದೆ ಕಾಫಿ, ಟೀಯನ್ನು ಕುಡಿಯುತ್ತಾ ಇರುತ್ತಾರೆ. ಹೀಗೆ ಮಾಡುವುದರಿಂದ ಅನಾರೋಗ್ಯ ಬರುತ್ತದೆ. ಹಾಗೇನೆ ತುಂಬ ಜನರು ಬೆಳಿಗ್ಗೆ ಸಮಯ ಹಲ್ಲುಗಳನ್ನು ಉಜ್ಜುತ್ತಾ ಆ ಕಡೆ ಈ ಕಡೆ ತಿರುಗುತ್ತಾ ಇರುತ್ತಾರೆ. ಹೀಗೆ ಮಾಡುವುದು ಒಳ್ಳೆಯದು ಅಲ್ಲ. ನಾವು ಹಲ್ಲನ್ನು ಶುಚಿಗೊಳಿಸುವುದು ಯಾರು ನೋಡದೇ ಇರುವುದೇ ಒಳ್ಳೆಯದು ಎಂದು ಹೇಳುವರು. ಇನ್ನು ಕೆಲವರು ಹಲ್ಲುಗಳನ್ನು ಉಜ್ಜಬೇಕಾದರೆ ದೇಹಕ್ಕೆ ಬಿಸಿಲಿನ ತಾಪ ತಗುಲಬೇಕು ಎಂದು ಬಿಸಿಲಿನಲ್ಲಿ ನಿಂತು ದಂತಗಳನ್ನು ಶುಭ್ರ ಮಾಡುತ್ತಾರೆ. ಹೀಗೆ ಮಾಡುವುದರಿಂದ ಸೂರ್ಯನ ಆಗ್ರಹಕ್ಕೆ ಗುರಿಯಾಗಿ ಹಣವೂ ಸಹ ಅಧಿಕವಾಗಿ ಖರ್ಚಾಗುತ್ತದೆ ಎಂದು ನಿಪುಣರು ಹೇಳುತ್ತಾರೆ. ಹಾಗಾದರೆ ನಿದ್ದೆಯಿಂದ ಎದ್ದಾಗ ಯಾವ ಯಾವ ವಸ್ತುಗಳನ್ನು ನೋಡಬಾರದು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಇನ್ನು ಮೊದಲನೆಯದಾಗಿ ಕನ್ನಡಿಯನ್ನು ನೋಡಬಾರದು. ಕೆಲವರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವಂತಹ ಅಭ್ಯಾಸ ಇರುತ್ತದೆ. ಆದರೆ ಜ್ಯೋತಿಷ್ಯ ರೀತಿಯ ಪ್ರಕಾರ ಈ ರೀತಿ ಮಾಡಬಾರದು. ಇದರ ಕಾರಣದಿಂದ ಪ್ರತಿಕೂಲ ಶಕ್ತಿ ಹೆಚ್ಚಾಗುತ್ತದೆ ಎಂದು, ಇದರಿಂದ ಶುರು ಮಾಡಿದ ಕೆಲಸಗಳು ಪೂರ್ತಿಯಾಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಇನ್ನು ಎರಡನೆಯದಾಗಿ ಅಡುಗೆ ಮಾಡಿರುವಂತಹ ಪಾತ್ರೆಗಳು, ಅಂದರೆ ಎಂಜಲು ಪಾತ್ರೆಗಳು. ವಾಸ್ತುಶಾಸ್ತ್ರದ ಪ್ರಕಾರ ಎಂಜಲು ಪಾತ್ರೆಗಳನ್ನು, ಅಂದರೆ ರಾತ್ರಿ ಅಡುಗೆ ಮಾಡಿ ಇಟ್ಟಿರುವಂತಹ ಪಾತ್ರೆಗಳನ್ನು ನಾವು ಹಾಗೆ ಬಿಡಬಾರದು. ಅಡುಗೆ ಮಾಡಿರುವಂತಹ ಪಾತ್ರೆಗಳನ್ನು ರಾತ್ರಿ ಸಮಯ ಸಿಂಕ್ನಲ್ಲಿ ಇಡಬಾರದು. ಒಂದು ವೇಳೆ ಸಿಂಕ್ನಲ್ಲಿ ಹಾಗೆ ಬಿಟ್ಟು ನೀವು ಮಲಗಿದ್ದರೆ ಬೆಳಿಗ್ಗೆ ಎದ್ದ ಕೂಡಲೇ ಅದನ್ನು ನೋಡಬೇಡಿ. ಒಂದು ವೇಳೆ ನೋಡಿದರೆ ಅದರ ಒಂದು ಪ್ರತಿಕೂಲ ಶಕ್ತಿ ನೀವು ಮಾಡುವ ಕೆಲಸಗಳ ಮೇಲೆ ತೋರಿಸುತ್ತದೆ. ಇನ್ನು ಮೂರನೆಯದಾಗಿ ನಿಂತು ಹೋದ ಗಡಿಯಾರ ನೋಡಬಾರದು. ಮನೆಯಲ್ಲಿ ನಿಂತು ಹೋದ ಗಡಿಯಾರವನ್ನು ಇಡಬಾರದು. ಬೆಳಿಗ್ಗೆ ಎದ್ದ ಕೂಡಲೇ ನಿಂತು ಹೋದ ಗಡಿಯಾರವನ್ನು ನೋಡಬಾರದು. ಇದರಿಂದ ಆ ದಿನವೆಲ್ಲ ಅಶುಭವಾಗಿ ಇರುತ್ತದೆ, ಜಗಳಗಳು ಆಗುತ್ತವೆ. ಇನ್ನು ಸೂಜಿ ದಾರವನ್ನು ನೋಡಬಾರದು ಎಂದು ಜ್ಯೋತಿಷ್ಯಶಾಸ್ತ್ರದಲ್ಲಿ ಹೇಳಲಾಗಿದೆ. ನಾಲ್ಕನೆಯದಾಗಿ ಜಂತುಗಳ ಚಿತ್ರ. ಕೆಲವರು ಮನೆಯಲ್ಲಿ ಜಂತುವಿನ ಚಿತ್ರಪಟಗಳನ್ನು ಇಟ್ಟುಕೊಂಡಿರುತ್ತಾರೆ. ಆದರೆ ಬೆಳಿಗ್ಗೆ ಎದ್ದ ಕೂಡಲೇ ಅವುಗಳನ್ನು ನೋಡಬಾರದು. ಒಂದು ವೇಳೆ ನೋಡಿದರೆ ವಿವಾದ, ಜಗಳಗಳು ನಡೆಯುತ್ತವೆ. ಇನ್ನು ನಿದ್ದೆಯಿಂದ ಎದ್ದ ಕೂಡಲೇ ಮಾಡಬೇಕಾದಂತಹ ಕೆಲಸಗಳ ಬಗ್ಗೆ ತಿಳಿಯೋಣ.
ಬೆಳಿಗ್ಗೆ ಎದ್ದ ಕೂಡಲೇ ಭೂಮಿ ತಾಯಿಗೆ ನಮಸ್ಕಾರ ಮಾಡಬೇಕು. ಏಕೆಂದರೆ ನಮ್ಮನ್ನು, ನಮ್ಮ ಪಾಪಗಳನ್ನು ಭೂಮಿ ತಾಯಿ ಹೊರುತ್ತಾಳೆ. ಹಾಗಾಗಿ ಬೆಳಿಗ್ಗೆ ಎದ್ದ ಕೂಡಲೇ ಭೂಮಿ ತಾಯಿಗೆ ನಮಸ್ಕಾರ ಮಾಡಬೇಕು. ಪ್ರತಿದಿನ ಈ ರೀತಿ ಮಾಡುವುದರಿಂದ ಒಳ್ಳೆಯ ಫಲಿತಾಂಶಗಳನ್ನು ಪಡೆಯಬಹುದು. ಹಾಗೇನೆ ಗೋಮಾತೆ ಮತ್ತು ತುಳಸಿ ಗಿಡವನ್ನು ನಿದ್ದೆಯಿಂದ ಎದ್ದ ಕೂಡಲೇ ನೋಡಿದರೆ ಶುಭವಾಗುತ್ತದೆ. ಹಾಗೇನೆ ಪರ್ವತ, ಸಮುದ್ರ, ಗುಡಿಯ ಗೋಪುರವನ್ನು ನೋಡಿದರೂ ಶುಭವೇ ನಡೆಯುತ್ತದೆ. ಬಂಗಾರವನ್ನು, ಹಸುವಿನ ಜೊತೆ ಇರುವ ಕರುವನ್ನು ನೋಡಿದರೂ ನಿಮಗೆ ಒಳ್ಳೆಯದೇ ಆಗುತ್ತದೆ. ಇನ್ನು ಪುರುಷರು ತಮ್ಮ ಹೆಂಡತಿಯ ಮುಖವನ್ನು ನೋಡಿದರೂ, ಅಗ್ನಿಯನ್ನು ನೋಡಿದರೂ, ಯಜ್ಞವನ್ನು ಮಾಡುವವರನ್ನು ನೋಡಿದರೆ ಒಳ್ಳೆಯದು ಆಗುತ್ತದೆ. ಇನ್ನು ಬೆಳಿಗ್ಗೆ ನಿದ್ದೆಯಿಂದ ಎದ್ದಾಗ ನಿಮ್ಮ ಅಂಗೈಯನ್ನು ನೋಡಿಕೊಳ್ಳುವುದರಿಂದ ಲಕ್ಷ್ಮೀದೇವಿಯ ಅನುಗ್ರಹವನ್ನು ಪಡೆಯಬಹುದು. ಅಂಗೈಯನ್ನು ನೋಡಿಕೊಂಡು ಲಕ್ಷ್ಮೀದೇವಿಯನ್ನು ಪ್ರಾರ್ಥಿಸಿದರೆ ಆ ದಿನವೆಲ್ಲ ಲಕ್ಷ್ಮೀದೇವಿ ನಿಮ್ಮ ಜೊತೆಯಲ್ಲಿ ಇರುತ್ತಾಳೆ ಎಂದು ಪಂಡಿತರು ಹೇಳುತ್ತಾರೆ.
ಧನ್ಯವಾದ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.